ನಮಸ್ಕಾರ, ಸಂಜೆ ಸಮಾಚಾರಕ್ಕೆ ಸ್ವಾಗತ. ನಾನು ಸ್ಮಿತಾ. ತುಮಕೂರು ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ಒಂದಷ್ಟು ಅನುದಾನಗಳನ್ನ ತರಲಾಗಿದೆ ಅಂತ ಸಂಸದ ವಿ ಸೋಮಣ್ಣ ಅವರು ಒಂದಷ್ಟು ಆಶ್ವಾಸನೆಗಳನ್ನ ಕೊಟ್ಟಿದ್ದಾರೆ. ಬ್ರೇಕಿಂಗ್ ನ್ಯೂಸ್ ಲಭ್ಯ ಆಗ್ತಾ ಇದೆ. ತುಮಕೂರು ಲೋಕಸಭಾ ಕ್ಷೇತ್ರದ ಸಂಸದ ವಿ ಸೋಮಣ್ಣ ಅವರು ಸುದ್ದಿಗೋಷ್ಠಿಯಲ್ಲಿ ಒಂದಷ್ಟು ಭರವಸೆಗಳನ್ನ ಕೊಟ್ಟಿದ್ದಾರೆ. ತುಮಕೂರಿನ ಎಂಟು ವಿಧಾನಸಭಾ ಕ್ಷೇತ್ರಗಳಿಗೂ ಪ್ರವಾಸ ಮಾಡುವಂತಹ ನಿರ್ಧಾರ ಕೈಗೊಂಡಿದ್ದಾರೆ. ಅಲ್ಲಲ್ಲಿ ಒಂದ್ ಸ್ವಲ್ಪ ಸಭೆಗಳನ್ನ ನಡೆಸಲಿದ್ದಾರೆ. ಕೇಂದ್ರ ರೈಲ್ವೆ ಮತ್ತು ಜಲಶಕ್ತಿ ಸಚಿವ ವಿ ಸೋಮಣ್ಣ ಹೇಳಿಕೆ ಕೊಟ್ಟಿದ್ದಾರೆ. ತುಮಕೂರು ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗೆ ವಿವಿಧ ಅನುದಾನವನ್ನ ತರಲಾಗುತ್ತೆ ಅನ್ನುವಂತಹ ಭರವಸೆ ಕೊಟ್ಟಿದ್ದಾರೆ. ಶೀಘ್ರವೇ ರೈಲ್ವೆ ಹಾಗೂ ಹೆದ್ದಾರಿ ಕಾಮಗಾರಿಗಳು ಪೂರ್ಣಗೊಳಿಸುವಂತಹ ಕಾರ್ಯ ಆಗುತ್ತೆ. ಇನ್ನು ಹೋಬಳಿ ಮಟ್ಟದಲ್ಲಿ ಜನಸಂಪರ್ಕ ಸಭೆಯನ್ನ ಮಾಡಲಿದ್ದಾರೆ Somanna. Hemavathi express link canal ಕಾಮಗಾರಿ ವಿರುದ್ಧ ಸಂಸದರು ಇಲ್ಲಿ ವಾಗ್ದಾಳಿ ನಡೆಸಿದ್ದಾರೆ. ಈಗಾಗಲೇ ತುಂಬಾ ದಿನದಿಂದ ತುಮಕೂರಿನಲ್ಲಿ ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಬಗ್ಗೆ ವಿರೋಧ ವ್ಯಕ್ತ ಆಗ್ತಾ ಇತ್ತು. ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಯೋಜನೆಗೆ ನೂರಕ್ಕೆ ನೂರು ನನ್ನ ವಿರೋಧ ಇದೆ ಅಂತ ಇಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದಂತಹ ಗ್ರಾಮಾಂತರ ಶಾಸಕ ಬಿ ಸುರೇಶ್ ಗೌಡ ಸಂಸದರಿಗೆ ಸಾಥ್ ಕೊಟ್ಟಿದ್ದಾರೆ. ಹಾಗೆ ಜೊತೆಗೆ ಈ ಸಂದರ್ಭದಲ್ಲಿ ನಗರದ ಶಾಸಕ ಜಿ ಬಿ ಜ್ಯೋತಿಷ್ ಜ್ಯೋತಿ ಗಣೇಶ್ ಅವರು ಕೂಡ ಈ ಸಂದರ್ಭದಲ್ಲಿ ಸಾಥನ್ನ ಕೊಟ್ಟಿದ್ದಾರೆ.
ದೃಶ್ಯದಲ್ಲಿ ನೋಡ್ತಾ ಇದ್ರಿ, ಇದು ತುಮಕೂರಿನಲ್ಲಿ ನಡೆದಂತಹ ಸುದ್ದಿಗೋಷ್ಠಿಯಲ್ಲಿ ಲೋಕಸಭಾ ಅಂದ್ರೆ ತುಮಕೂರು ಲೋಕಸಭಾ ಕ್ಷೇತ್ರದ ಸಂಸದ ವಿ ಸೋಮಣ್ಣ ಅವರು ಒಂದಷ್ಟು ಆಶ್ವಾಸನೆಗಳನ್ನ ಕೊಟ್ಟಿದ್ದಾರೆ. ತುಮಕೂರಿಗೆ ಯಾವ ರೀತಿ ಅಭಿವೃದ್ಧಿಯನ್ನ ತರಬೇಕು, ಎಲ್ಲೆಲ್ಲಿ ಅಭಿವೃದ್ಧಿ ಆ ಇಲ್ಲ ಅದನ್ನೆಲ್ಲ ಪ್ರತಿಯೊಂದು ಅಭಿವೃದ್ಧಿ ಮಾಡುವಂತಹ ನಿಟ್ಟಿನಲ್ಲಿ ಒಂದಷ್ಟು ಅನುದಾನವನ್ನ ತರಲಾಗಿದೆ ಅನ್ನುವಂಥದ್ದು ಇಲ್ಲಿ ಮಾಧ್ಯಮಗಳ ಮುಂದೆ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಹೇಮಾವತಿ ಎಕ್ಸ್ಪ್ರೆಸ್ ಲಿಂಕ್ ಕೆನಾಲ್ ಕಾಮಗಾರಿಗೆ ನನ್ನ ವಿರೋಧವು ಕೂಡ ಇಲ್ಲಿ ಇದೆ. ತುಂಬಾ ದಿನದಿಂದ ಪ್ರತಿಭಟನೆಗಳು ಆಗ್ತಾನೆ ಇದಾವೆ, ಜಾಗೃತಿಗಳು ಈ ರೀತಿಯಾಗಿ ನಡೀತಾನೆ ಇದಾವೆ. ಹಾಗಾಗಿ ಇನ್ನಾನು ಈ ವಿಚಾರವಾಗಿ ಇನ್ನ ಆ ಅಂದ್ರೆ ಚಾಲ್ತಿಯಲ್ಲಿದೆ, ಅಂದ್ರೆ ಇನ್ನ ಈ ವಿಚಾರದಲ್ಲಿ ನಡೀತಾನೆ ಇದೆ, ಚರ್ಚೆ ನಡೀತಾ ಇದೆ. ಹಾಗಾಗಿ ನನ್ನ ವಿರೋಧವು ಕೂಡ ಇಲ್ಲಿ ಇದೆ ಅನ್ನುವಂಥದ್ದು ಇಲ್ಲಿ ಹೇಳಿದ್ದಾರೆ. ಜೊತೆಗೆ ಈ ಸಂದರ್ಭದಲ್ಲಿ ಗ್ರಾಮಾಂತರ ಶಾಸಕ ಬಿ ಸುರೇಶ್ ಗೌಡ ಹಾಗೆ ಸಂಸದರು ಸಂಸದರಿಗೆ ಇಲ್ಲಿ ನಗರದ ಶಾಸಕ ಜಿ ಬಿ ಜ್ಯೋತಿ ಗಣೇಶ್ ಹಾಗೆ ಬಿಜೆಪಿಯ ಕಾರ್ಯಕರ್ತರು ಮುಖಂಡರು ಈ ಸಂದರ್ಭದಲ್ಲಿ ಸಂಸದರಿಗೆ ಸಾಥನ್ನ ಕೊಟ್ಟಿದ್ದಾರೆ.
ಹೋಬಳಿ ಮಟ್ಟಕ್ಕೂ ಬರ್ತೀನಿ ಅನ್ನೋ ಮಾತನ್ನ ಸಾಮಾನ್ಯ ಜನರಿಗೆ, ಮತದಾರರಿಗೆ ವಿನಂತಿ ಮಾಡಿದೆ. ಎಂಟು ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ವಿಶೇಷವಾಗಿ ತುಮಕೂರು ನಗರದಲ್ಲೇ ನಮ್ಮ ಕಚೇರಿ ಇರೋದ್ರಿಂದ ಇಲ್ಲಿ ಒಂದಲ್ಲ ಒಂದು ರೂಪದಲ್ಲಿ ನಾವು ಒಂದಲ್ಲ ಒಂದು ಕೆಲಸಗಳಿಗೆ ನಮ್ಮದೇ ಆದಂಥ ಶಾಸಕರು ಇರೋದ್ರಿಂದ ನಡ್ಕೊಂಡು ಹೋಗ್ತದೆ. ತುಮಕೂರು ಗ್ರಾಮಾಂತರವೂ ಕೂಡ ನಮ್ಮದೇ ಶಾಸಕರು ಇರೋದ್ರಿಂದ ಅಲ್ಲಿ ಏನೇನಿದ್ರು ಕೂಡ ಅವರೇ ಅದನ್ನೆಲ್ಲ ಅಟೆಂಡ್ ಮಾಡ್ತಾ ಇದ್ದಾರೆ. ಅದೇ ರೀತಿ turuvekere ಮತ್ತು chikkanayakanahalli ನಮ್ಮ ಎನ್ ಡಿ ಎ ಕೂಟದ ಜನತಾದಳದ ಇಬ್ಬರು ಶಾಸಕರು, ಹಿರಿಯರು ಇಬ್ಬರು ಕೂಡ ಅನುಭವಿಗಳು, ಸುರೇಶ್ ಗೌಡರಾಗೆ ಜ್ಯೋತಿಗಣ್ಣ ಅವರು ಮಾಡ್ತಾ ಇದ್ದಾರೆ. ನಾನು ಒಟ್ಟಾರೆಯಾಗಿ ಪ್ರೈಮ್ ಮಿನಿಸ್ಟರ್ಗಳ ಒಂದು ನಿರ್ದೇಶನದ ಮೇರೆಗೆ ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ ದೆಹಲಿಯಲ್ಲಿ ಇರಬೇಕು. ಇನ್ನೆರಡು ದಿನಗಳ ಕಾಲದಲ್ಲಿ ನಿಮ್ಮ ಇಲಾಖೆ ನೋಡಬೇಕು ಮತ್ತು ನಿಮ್ಮ ಕ್ಷೇತ್ರವನ್ನು ಕೂಡ ಯಾವ ರೀತಿ ಮಾಡ್ಕೋತೀರೋ ಅದು ನಿಮ್ಮ ವಿವೇಚನೆಗೆ ಬಿಟ್ಟಿದ್ದು ಅನ್ನೋ ಮಾತನ್ನು ಹೇಳಿದ್ರು. ಈಗಾಗಲೇ ಅಧಿವೇಶನ ಮುಗಿದಿದೆ. ನಾನು ಇಪ್ಪತ್ತಾರನೇ ತಾರೀಕಿನಿಂದ ನಿಮಗೆಲ್ಲವನ್ನು ಕೂಡ ಮಾಹಿತಿ ಕೊಡ್ತೀನಿ. ಮೊದಲನೇ ಭಾಗದವಾಗಿ ಒಂದು ವಾರದಲ್ಲಿ ಮೂರು ದಿವಸಗಳ ಕಾಲ, ಗುರುವಾರ, ಶುಕ್ರವಾರ, ಶನಿವಾರ, ಈ ಮೂರು ದಿನಗಳ ಕಾಲ ನನ್ನ ಕ್ಷೇತ್ರದ ಪ್ರತಿಯೊಂದು ತಾಲೂಕುಗಳಿಗೂ ಒಂದೊಂದು ದಿನ ಒಂದೊಂದು ತಾಲೂಕು ಹೋಗ್ತಕ್ಕಂಥದ್ದು. ಆ ಒಂದೊಂದು ತಾಲೂಕಿನಲ್ಲೂ ಕೂಡ ಐದು ಆರು ಹೋಬಳಿಗಳಿವೆ, ಪಟ್ಟಣಗಳಿವೆ, ಪುರಸಭೆಗಳಿವೆ, ಪಟ್ಟಣ ಪಂಚಾಯಿತಿ ಇದೆ, ನಗರಸಭೆ ಇದೆ, ಮಹಾನಗರ ಪಾಲಿಕೆ ಇದೆ. ಇದೆಲ್ಲವನ್ನು ಕೂಡ ಮನಗೊಂಡು ಮಧ್ಯ ಮೊದಲನೇ ಬಾರಿಗೆ madhugiri ತಾಲೂಕಿನ ಬಡವನಹಳ್ಳಿ ಒಂದು ಇದಕ್ಕೆ ಬೆಳಿಗ್ಗೆ ನಾನು ಒಂಬತ್ತು ಗಂಟೆಯಿಂದ ಒಂದು ಗಂಟೆವರೆಗೂ ಕೂಡ ಅಲ್ಲೇ ಸಾರ್ವಜನಿಕರ ಅಹವಾಲುಗಳನ್ನು ತಿಳ್ಕೊಳ್ಳೋದು, ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಏನೇನು ಕೆಲಸಗಳಾಗಿದೆ, ಯಾವ್ಯಾವ ರೀತಿ ತೊಂದರೆಗಳಿದೆ ಮತ್ತು ಯಾವ ರೀತಿ ಸ್ಪಂದಿಸಬೇಕು ಅನ್ನೋದನ್ನು ತಾಲೂಕಾ ಮಟ್ಟದ ಮತ್ತು ಜಿಲ್ಲಾ ಮಟ್ಟದ ಕೆಲವು ಅಧಿಕಾರಿಗಳ ಜೊತೆಯಲ್ಲಿ ಪ್ರತಿಯೊಂದು ತಾಲೂಕು ಹೋಗಿ ಆ ಹೋಬಳಿಗೆ, ಒಂದು ಹೋಬಳಿಯಲ್ಲಿ ಐದು ಆರು ಪಂಚಾಯಿತಿಗಳಿರ್ತವೆ, ಕೆಲವು ಕಡೆ ನಾಲ್ಕು ಪಂಚಾಯಿತಿ ಇರ್ತದೆ, ಕೆಲವು ಕಡೆ ಒಂಬತ್ತು ಪಂಚಾಯಿತಿ ಇರ್ತವೆ. ಎಲ್ಲ ಪಂಚಾಯಿತಿ ಅಧ್ಯಕ್ಷಗಳನ್ನ, ಮೆಂಬರ್ಗಳನ್ನ, ಸಾರ್ವಜನಿಕರನ್ನು ಕೂಡ ಕರೆಸಿ ಸುಮಾರು ನಾಲ್ಕು ಗಂಟೆಗೂ ಮೇಲ್ಪಟ್ಟು ಒಂದೊಂದು ಕ್ಷೇತ್ರದಲ್ಲಿ ಒಂದೊಂದು ಹೋಬಳಿಯಲ್ಲಿ ನಾವು ಇರ್ತಾ ಇದ್ದೀವಿ. ಒಂದು ದಿನಕ್ಕೆ ಎರಡು ಹೋಬಳಿಗೆ ಹೋಗ್ತಾ ಇದ್ದೀನಿ. ಅದರ ಸಂಪೂರ್ಣವಾದ ಮಾಹಿತಿಯನ್ನ ನಿಮ್ಗೆ ಇವತ್ತು ಎಲ್ಲರಿಗೂ ಕೂಡ ಹಂಚ್ತಾ ಇದ್ದೀನಿ. ಎಲ್ಲರಿಗೂ ಕೊಟ್ಟಿದ್ದೀರಾ?
ಆನೆಯ ತುಳಿತಕ್ಕೆ ಮಾವುತನ ಸಹಾಯಕನ ಇಲ್ಲಿ ಸಾವನ್ನಪ್ಪಿರುವಂತಹ ಘಟನೆ ನಡೆದಿದೆ. ಮತ್ತೊಂದು ಬ್ರೇಕಿಂಗ್ ಲಭ್ಯ ಆಗ್ತಾ ಇದೆ. ಆನೆ ತುಳಿತಕ್ಕೆ ಮಾವುತನ ಸಹಾಯಕ ಇಲ್ಲಿ ಸಾವನ್ನಪ್ಪಿರುವಂತಹ ಘಟನೆ ರಾಯಭಾಗ ತಾಲೂಕಿನ ಅಲಕನೂರು ಗ್ರಾಮದಲ್ಲಿ ಘಟನೆ ನಡೆದಿದೆ. ಅಲಕನೂರು ಗ್ರಾಮದ ಕರೆಪ್ಪ ಬೇವನೂರ ಮೂವತ್ತು ವರ್ಷದ ಮೃತ ದುರ್ದೈವಿ ಅಂತ ಹೇಳಲಾಗ್ತಾ ಇದೆ. ಕರಿಸಿದ್ದೇಶ್ವರ ದೇವಸ್ಥಾನದ ಧ್ರುವ ಎಂಬ ಆನೆಯ ಕಾಲ್ತುಳಿತಕ್ಕೆ ಸಿಲುಕಿ ದುರ್ಮರಣ ಹೊಂದಿದ್ದಾರೆ. ಆ ಮುಂಜಾನೆ ಏಳು ಗಂಟೆಗೆ ಮೇವು ಹಾಕಲು ಹೋದಂತ ಸಂದರ್ಭದಲ್ಲಿ ಈ ಅನಾಹುತ ನಡೆದಿದೆ. ಹಾರೋಗಿರಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ಅಲಕನೂರು ಕರಿಸಿದ್ದೇಶ್ವರ ದೇವಸ್ಥಾನದ ಧ್ರುವ ಎಂಬ ಆನೆಯಿಂದ ಮಾವುತನ ಸಹಾಯಕ ಸಾವನ್ನಪ್ಪಿರುವಂತಹ ಘಟನೆ ಇದು. ಬೆಳಗಾವಿ ಜಿಲ್ಲೆಯ ಹೃದಯ ವಿದ್ರಾವಕ ಘಟನೆ ನಡೆದಿದೆ ಆ ಜಿಲ್ಲೆಯಲ್ಲಿ. ಆ ಯಾಕಂದ್ರೆ ಮದ ಬಂದ ಹಿನ್ನೆಲೆಯಲ್ಲಿ, ಅಂದ್ರೆ ಆನೆಗೆ ಆ ಪ್ರಾಣಿಗಳಲ್ಲಿ ಇದು ಪೌರುಷ ಅನ್ನೋದು ಬರುತ್ತಲ್ಲ, ನಾವು ಆಡು ಭಾಷೆಯಲ್ಲಿ ಹೇಳ್ಬೇಕಾದ್ರೆ ಈ ಪೌರುಷ ಅನ್ನೋದು ಬಂದಂತಹ ಸಂದರ್ಭದಲ್ಲಿ ಮೇವು ಹಾಕಲು ಹೋದಂತಹ ಆನೆಯ ಮಾವುತನ ಸಹಾಯಕನ ಮೇಲೆ ದಾಳಿ ನಡೆಸಿದೆ. ಇಪ್ಪತ್ತೊಂದು ವರ್ಷದ ಗಂಡಾನೆ ಅಂತ ಹೇಳಲಾಗ್ತಾ ಇದೆ. ಧ್ರುವ ಎಂಬ ಆನೆಯಿಂದ ಕಾಲ್ತುಳಿತಕ್ಕೆ ಒಳಗಾದಂತಹ ಸಹಾಯಕ ಸಾವನ್ನಪ್ಪಿರುವ ಘಟನೆ ನಡೆದಿದೆ. ಆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಈಗಷ್ಟೇ ಸಾವಿಗೆ ಈಡಾದಂತಹ ಆ ಅಕಲನೂರು ಗ್ರಾಮದ ಕರೆಪ್ಪ ಬೇವನೂರು ಇವರಿಗೆ ಈಗಷ್ಟೇ ಗಂಡು ಮಗು ಜನಿಸಿತ್ತು. ತನ್ನ ತಂದೆಯ ಅಗಲಿಕೆಯಿಂದ ಜೊತೆಗೆ ಕುಟುಂಬಸ್ಥರ ಆಕ್ರಂದನ ಇಲ್ಲಿ ಮುಗಿಲು ಮುಟ್ಟಿದೆ. ಹಾರೋಗೇರಿ ಪೊಲೀಸರು ಭೇಟಿಯನ್ನ ನೀಡಿ ಪರಿಶೀಲನೆಯನ್ನ ನಡೆಸಿದ್ದಾರೆ. ರಾಯಭಾಗ ತಾಲೂಕಿನ ಅಲಕನೂರು ಗ್ರಾಮದಲ್ಲಿ ನಡೆದಂತಹ ಘಟನೆ ಇದು. ಆನೆಯ ತುಳಿತಕ್ಕೆ ಮಾವುತ ಮಾವುತನ ಸಹಾಯಕ ಸಾವನ್ನಪ್ಪಿರುತ್ತೆ. ಅಂದ್ರೆ ಈ ಪ್ರಾಣಿಗಳಲ್ಲಿ ಈ ಮದ ಅನ್ನೋದು ಆ, ಬಂದಿರುತ್ತೆ. ಆದ್ರೆ ಅದು ಹೆಚ್ಚು ಕಡಿಮೆ ಒಂದು ಮೂರು ತಿಂಗಳವರೆಗೂ ಇರುತ್ತಂತೆ. ಆ ಅಂದ್ರೆ ಪೌರುಷ ಅಂತಂದ್ರೆ ಪ್ರಾಣಿಗಳಲ್ಲಿ ಇರುವಂತಹ ಪೌರುಷವನ್ನ ತೋರ್ಪಡಿಕೆ ಮಾಡುವಂತಹ ಆ ಮಾಡುವಂತಹ ಆ ದೃಶ್ಯಗಳು ಈಗ ಈಗಷ್ಟೇ ದೃಶ್ಯದ ಬಗ್ಗೆ ನಾವು ಮಾತಾಡ್ತಾ ಇದ್ವಿ. ಎಸ್, ಈ ಬಗ್ಗೆ ಮಾಹಿತಿಯನ್ನ ನೀಡಲಿಕ್ಕೆ ನಮ್ಮ ಪ್ರತಿನಿಧಿ ಮಹದೇವ ಕಾಂಬಳೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಮಹದೇವ, ಈಗಾಗಲೇ ಇಲ್ಲಿ ಈ ಆನೆಯ ತುಳಿತಕ್ಕೆ ಮಾವುತನ ಸಹಾಯಕ ಸಾವನ್ನಪ್ಪಿದ್ದಾರೆ. ಈ ಮದ ಬಂದ ಹಿನ್ನೆಲೆಯಲ್ಲಿ ಈ ಘಟನೆ ನಡೆದಿದೆ ಅನ್ನೋದು ಇಲ್ಲಿ ಗೊತ್ತಾಗ್ತಾ ಇದೆ. ಏನಿದೆ ಮಾಹಿತಿ?
ಏನು ಸ್ಮಿತಾ, ಇದು ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಅಲಕ್ನೂರು ಗ್ರಾಮದ ಕರಿಸಿದ್ದೇಶ್ವರ ದೇವಸ್ಥಾನದಲ್ಲಿ ನಡೆದಿರುವ ಒಂದು ವಿದ್ರಾವಕ ಘಟನೆ ಅಂತ ಹೇಳಬಹುದು. ಮೃತ ವ್ಯಕ್ತಿ ಈತ ಅಥಣಿ ತಾಲೂಕಿನ ಬರಮಕೋಡಿ ಎಂಬ ಗ್ರಾಮದ ದವನು ಆಗಿರ್ತಾನೆ. ಆನೆಯ ವ್ಯವಸ್ಥೆಯನ್ನು ಮಾಡಲು ಅಲಕ್ನೂರು ಗ್ರಾಮದಲ್ಲಿ ಇದ್ದನು. ಈತನ ವಯಸ್ಸು ಮೂವತ್ತು. ಇಂದು ಬೆಳಗ್ಗೆ ಏಳು ಗಂಟೆಯ ಸುಮಾರಿಗೆ ಆನೆಗೆ ಮೇವನ್ನು ತಿನ್ನಿಸಲು ಹೋದಾಗ ಈತನ ಮೇಲೆ ಗಂಡಾನೆ ದಾಳಿ ಮಾಡಿರುವಂತ ಒಂದು ವಿದ್ರಾವಕ ಘಟನೆ ನಡೆದಿರುವಂತದ್ದು ಸ್ಮಿತಾ. ಮೃತ ಕರೆಪ್ಪ ಬೆವನೂರಿಗೆ ಹತ್ತು ದಿನಗಳ ಹಿಂದೆ ಅಷ್ಟೇ ಗಂಡು ಮಗು ಜನಿಸಿದೆ. ಕುಟುಂಬಸ್ಥರು ಆಕ್ರಂದನ ಮುಗಿಲು ಮುಟ್ಟಿರುವಂತದ್ದು. ಸ್ಥಳಕ್ಕೆ ಹಾರುಗೇರಿ ಪೊಲೀಸರು ಹಾಗೂ ಅರಣ್ಯ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಮೃತ ದುರ್ದ ಮೃತ ವ್ಯಕ್ತಿಯನ್ನ ಹಾರುಗೇರಿ ಸರ್ಕಾರಿ ಆಸ್ಪತ್ರೆಯ ಮರಣೋತ್ತರ ಪರೀಕ್ಷೆಗೆಂದು ಕಳುಹಿಸಿಕೊಟ್ಟಿದ್ದಾರೆ.
ಎಸ್, ಓಕೆ ಮಹದೇವ, ಈಗ ಈ ಆನೆಯಲ್ಲಿ ಮದ ಬಂದ ಹಿನ್ನೆಲೆ ಈ ಘಟನೆ ನಡೆದಿದೆ ಅಂತಾರಲ್ಲ, ಎಲ್ಲಿವರೆಗೂ ಇರುತ್ತೆ ಇದು ಅಂತ?
ಇದು ಆನೆಗೆ ಪೌರುಷ ಅಂತ ಏನು ಅಂತ ಕನ್ನಡ ಶಬ್ದದಲ್ಲಿ ಪೌರುಷ ಅಂತ ಹೇಳ್ತಾರಲ್ಲ, ಇದು ಮೂರು ತಿಂಗಳವರೆಗೆ ಒಂದು ಮದ ಅಂತ ಹೇಳಿ ಆನೆಯಲ್ಲಿ ಇರುವಂತದ್ದು.
ಓಕೆ ಓಕೆ ಮಹದೇವ, ಧನ್ಯವಾದಗಳು ತಮ್ಮ ಮಾಹಿತಿಗಾಗಿ. ಆ ಕರಿಸಿದ್ದೇಶ್ವರ ದೇವಸ್ಥಾನದ ಧ್ರುವ ಎಂಬ ಆನೆಯ ಕಾಲ್ತುಳಿತಕ್ಕೆ ಒಳಗಾದಂತಹ ಅಲಕನೂರು ಗ್ರಾಮದ ಕರೆಪ್ಪ ಬೇವನೂರು ಮೃತ ದುರ್ದೈವಿ ಅಂತ ಹೇಳಲಾಗ್ತಾ ಇದೆ. ಈಗಷ್ಟೇ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಯಾಕಂದ್ರೆ ಗಂಡು ಮಗು ಈಗಷ್ಟೇ ಹತ್ತು ದಿನ ಆಯ್ತು ಜನಿಸಿ, ಇನ್ನು ತನ್ನೆಯ ತನ್ನ ತಂದೆನ ಕಳ್ಕೊಂಡಿರುವಂತಹ ಆ ಮಗುಗೆ ಏನೂ ಗೊತ್ತಾಗಲ್ಲ. ಆದ್ರೆ ಮುಂದೆ ಆ ಎಲ್ಲಿ ನನ್ನ ತಂದೆ ಅಂತ ಕೇಳಿದಾಗ ಆ ಪ್ರಶ್ನೆ ಆ ನಾವು ಹೇಳಕ್ಕೂ ಆಗಲ್ಲ. ಇನ್ನು ಈ ಸಂದರ್ಭದಲ್ಲಿ ಬಹಳ ಜಾಗರೂಕತೆಯಿಂದ ಇರ್ಬೇಕಾಗತ್ತೆ. ಪ್ರಾಣಿಗಳನ್ನ ಯಾರೆಲ್ಲ ಸಾಕ್ತಿರ್ತೀರಿ, ಸಹ ಅವಕ್ಕೆಲ್ಲ ಏನು ಆ ಎಲ್ಲ ವ್ಯವಸ್ಥೆಯನ್ನ ಮಾಡ್ತಾ ಇರ್ತಿರಲ್ಲ, ಸಹಾಯಕರು ಅಂತ ಹೇಳ್ತಾರಲ್ಲ, ಆ ರೀತಿ ಬಹಳ ಎಚ್ಚರಿಕೆಯಿಂದ ಇರ್ಬೇಕಾಗತ್ತೆ. ಇಂತಹ ಸಂದರ್ಭಗಳು ಬಂದಾಗ ಏನೂ ಮಾಡಕ್ಕಾಗಲ್ಲ. ಈ ಪ್ರಕರಣ ಹಾರೋಗೇರಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ.
ಅಂಬೇಡ್ಕರ್ ಪುತ್ಥಳಿ ಮೇಲಿರುವಂತಹ ಕೊಳಕು ಬಟ್ಟೆಯನ್ನ ತೆಗೀರಿ, ಪೂಜೆಗೆ ಅವಕಾಶ ಮಾಡಿಕೊಡಿ ಅಂತ ಇಲ್ಲಿ ಪ್ರತಿಭಟನೆಗೆ ಮುಂದಾಗ್ತಾ ಇದ್ದಾರೆ. ಬ್ರೇಕಿಂಗ್ ಲಭ್ಯ ಆಗ್ತಾ ಇದೆ. ಅಂಬೇಡ್ಕರ್ ಪುತ್ಥಳಿಗೆ ಕೊಳಕು ಬಟ್ಟೆ ಮುಚ್ಚಿ ಅವಮಾನ ಮಾಡ್ತಾ ಇದ್ದೀರಿ. ತಾಲೂಕು ಕಚೇರಿ ಮುಂಭಾಗ ದಲಿತ ಸಂಘಟನೆಗಳಿಂದ ಇಲ್ಲಿ ಪ್ರತಿಭಟನೆಯನ್ನ ನಡೆಸಲಾಗ್ತಾ ಇದೆ. chikkaballapura ಜಿಲ್ಲೆಯ chintamani ತಾಲೂಕಿನಲ್ಲಿ ನಡೀತಾ ಇರುವಂತಹ ಪ್ರತಿಭಟನೆ ಇದು. ಫುಟ್ಪಾತ್ ತೆರವಿಗೆ ಮಾತ್ರ ಸೀಮಿತ ಆಗಿದೆ ನಗರಸಭೆ ಅಂತ ಆರೋಪ ಮಾಡ್ತಾ ಇದ್ದಾರೆ ದಲಿತ ಸಂಘಟನೆಯಿಂದ. ಸರ್ಕಾರಿ ಪ್ರಾಥಮಿಕ ಶಾಲೆಯ ಆವರಣದಲ್ಲಿರುವಂತಹ ಅಂಬೇಡ್ಕರ್ ಪುತ್ಥಳಿದು ಕೊಳಕು ಬಟ್ಟೆಯನ್ನ ಹಾಕಿದ್ದಾರೆ. ನಗರದ ಹೃದಯ ಭಾಗದಲ್ಲಿರುವಂತಹ ಅಂಬೇಡ್ಕರ್ ಭವನದಿಂದ ಪ್ರತಿಭಟನಾ ಮೆರವಣಿಗೆ ನಡೆದಿದೆ. ಅಂಬೇಡ್ಕರ್ ಪುತ್ಥಳಿ ಮೇಲಿರುವಂತಹ ಕೊಳಕು ಬಟ್ಟೆಯನ್ನ ನೀವು ತೆಗಿಬೇಕು, ಅದನ್ನ ತೆಗೆದು ಪೂಜೆಗೆ ಇಲ್ಲಿ ಅವಕಾಶ ಮಾಡಿ ಕೊಡ್ಬೇಕು ಅಂತ ದಲಿತ ಸಂಘಟನೆಗಳಿಂದ ಒತ್ತಾಯ ಕೇಳಿ ಬರ್ತಾ ಇದೆ. ಇಂದು ತೆರವು ಮಾಡಿದ್ರೆ ನಾವು ಅಹೋರಾತ್ರಿ ಧರಣಿ ಮಾಡಲು ನಿರ್ಧರಿಸಬೇಕಾಗತ್ತೆ ಅನ್ನುವಂತಹ ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ನೋಡಿ, ಇದು chikkaballapura ಜಿಲ್ಲೆ chintamani ತಾಲೂಕು ತಾಲೂಕು ಕಚೇರಿಯ ಮುಂಭಾಗದಲ್ಲಿ ದಲಿತ ಸಂಘಟನೆಗಳಿಂದ ಆಗ್ತಾ ಇರುವಂತಹ ಪ್ರತಿಭಟನೆ ಇದು. ಅಂಬೇಡ್ಕರ್ ಅವರ ಪುತ್ಥಳಿದು ಇದು ಕೊಳತು ಅಂದ್ರೆ ಸರಿ ಇಲ್ಲ, ಈ ಬಟ್ಟೆ ಸರಿಯಾಗಿಲ್ಲ, ಕೊಳತು ಹೋಗಿರುವಂತಹ ಬಟ್ಟೆ ಇಂಥದ್ದು ಹಾಕಿ ನೀವು ಅವಮಾನ ಮಾಡ್ತಾ ಇದ್ದೀರಿ, ಅದನ್ನ ಆ ಬಟ್ಟೆನ ನೀವು ತೆರವುಗೊಳಿಸ್ಬೇಕು, ಅದಕ್ಕೆ ಪೂಜೆ ಮಾಡುವಂತಹ ಇಲ್ಲಿ ಅವಕಾಶವನ್ನ ಕಲ್ಪಿಸಿ ಕೊಡ್ಬೇಕಾಗತ್ತೆ ಅನ್ನುವಂಥದ್ದು ದಲಿತ ಸಂಘಟನೆಗಳಿಂದ ಒತ್ತಾಯ ಮಾಡ್ತಾ ಇದ್ದಾರೆ. ಇದನ್ನ ನೀವು ಕೊಳಕು ಬಟ್ಟೆಯನ್ನ ಮುಚ್ಚಿ ನೀವು ಅವಮಾನ ಮಾಡ್ತಾ ಇದ್ದೀರಿ, ಸಂವಿಧಾನ ಶಿಲ್ಪಿಗೆ ನೀವು ಅವಮಾ ಅವಮಾನ ಮಾಡ್ತಾ ಇದ್ದೀರಿ, ಹಾಗಾಗಿ ಇದನ್ನ ನೀವು ತೆಗಿಬೇಕು ಅನ್ನುವಂಥದ್ದು ಇಲ್ಲಿ ಒತ್ತಾಯ ಕೇಳಿ ಬರ್ತಾ ಇದೆ. ಸರ್ಕಾರಿ ಪ್ರಾಥಮಿಕ ಶಾಲೆಯಲ್ಲಿ ಇರುವಂತಹ ಅಂಬೇಡ್ಕರ್ ಪುತ್ಥಳಿ ಇದು. ನೀವು ಹೀಗೆ ಇದನ್ನ ಪ್ಯಾಕ್ ಮಾಡಿ, ಬಟ್ಟೆಯಿಂದ ಪ್ಯಾಕ್ ಮಾಡಿ ಹಾಗೆ ಬಿಟ್ಬಿಟ್ರೆ ಇದಕ್ಕೆ ಪೂಜೆ ಮಾಡುವಂತಹ ವ್ಯವಸ್ಥೆ ಆಗ್ಬೇಕು. ಪ್ರತಿನಿತ್ಯ ದೇಶದ ಸಂಕೇತ ಇದು, ಇದನ್ನ ನೀವು ಈ ರೀತಿಯಾಗಿ ಇಲ್ಲಿ ಪ್ಯಾಕ್ ಮಾಡಿ ಹೀಗೆ ಬಟ್ಟೆನ ಮುಚ್ಚಿಟ್ಬಿಟ್ರೆ ನಾವು ಇದಕ್ಕೆ ಅವಮಾನ ಮಾಡ್ದಂಗ ಆಗತ್ತೆ ಅನ್ನುವಂಥದ್ದು ಅಲ್ಲಿ ಸಂಘಟನೆಯಿಂದ ಕೇಳಿ ಬರ್ತಾ ಇದೆ. ಇದನ್ನ ಹಿಂದೆ ತೆರವು ಮಾಡ್ಬೇಕು, ಮಾಡ್ಲಿಲ್ಲ ಅಂತಂದ್ರೆ ಅಹೋರಾತ್ರಿ ಧರಣಿ ನಡೆಸ್ತೀವಿ ಅನ್ನುವಂಥದ್ದು ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಎಸ್, ಈ ಕುರಿತು ಮಾಹಿತಿಯನ್ನ ನೀಡಲಿಕ್ಕೆ ದಲಿತ ಮುಖಂಡ ನವೀನ್ ಜಿ ಕೃಷ್ಣ ದೂರವಾಣಿ ಸಂಪರ್ಕದಲ್ಲಿದ್ದಾರೆ.
ಮೇಡಮ್ ಕಟ್ ಮಾಡಿ ಮಾಡೋದಾ?
ಸರ್ ನಮಸ್ತೆ.
ಅದೇ ಈಗ
ಸರ್ ಕೇಳಿಸ್ತಾ ಇದೆಯಾ? ಫೋನ್ ಕಟ್ ಆದಂತಹ ಸಂದರ್ಭ ಆಗಿದೆ ಇಲ್ಲಿ, ಟೆಕ್ನಿಕಲ್ ಇಶ್ಯೂ ಆಗಿರೋದ್ರಿಂದ. ಎಸ್, ಈಗಾಗಲೇ ಇಲ್ಲಿ ಅಂಬೇಡ್ಕರ್ ಪುತ್ಥಳಿಗೆ ಕೊಳಕು ಬಟ್ಟೆಯನ್ನ ಹಾಕಿದ್ದೀರಲ್ಲ, ಅದನ್ನ ನೀವು ತೆಗಿಬೇಕು, ಇವತ್ತೇ ತೆಗಿಬೇಕು, ನಾವು ಅಲ್ಲಿವರೆಗೂ ಪ್ರತಿಭಟನೆ ನಿಲ್ಸೋದೇ ಇಲ್ಲ, ಇದು ಎಲ್ಲಿವರೆಗೂ ಹೀಗೆ ಇರುತ್ತೆ, ನಾವು ಅಲ್ಲಿವರೆಗೂ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಹಲೋ ಹಲೋ
ಎಸ್, ದಲಿತ ಮುಖಂಡ ನವೀನ್ ಕೃಷ್ಣ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ತೆ.
ಹಲೋ,
ಸರ್ ಕೇಳಿಸ್ತಾ ಇದೆಯಾ?
ಹಾ ಕೇಳಿಸ್ತಾ ಇದೆ, ಹೇಳಿ ಮೇಡಮ್.
ಸರ್, ಈಗ ಇಲ್ಲಿ ತಾಲೂಕು ಕಚೇರಿಯ ಮುಂದೆ ಪ್ರತಿಭಟನೆ ಮಾಡ್ತಾ ಇದ್ದೀರಲ್ಲ, ಈ ಅಂಬೇಡ್ಕರ್ ಪುತ್ಥಳಿಗೆ ಕೊಳಕು ಬಟ್ಟೆ ಹಾಕಿದ್ದಾರೆ ಅಂತ, ಇನ್ನ ಪ್ರತಿಭಟನೆ ನಡೀತಾ ಇದೆಯಾ?
Madam voice full ಬ್ರೇಕ್ ಆಗ್ತಾ ಇದೆ ಮೇಡಮ್, ಏನು ಕೇಳಿಸ್ತಾ ಇಲ್ಲ.
ಸಂಬಂಧ ಸರ್ ಕೇಳಿಸ್ತಾ ಇದೆಯಾ? ಹಿಂದೆ ನೀವು ಇದನ್ನ ಬಟ್ಟೆ ತೆರವು ಮಾಡ್ಲಿಲ್ಲ ಅಂತಂದ್ರೆ, ತೆಗೆದು ಹಾಕ್ಲಿಲ್ಲ, ನಮ್ಗೆ ಪೂಜೆಗೆ ಅವಕಾಶ ಕೊಡ್ಲಿಲ್ಲ ಅಂತ ಅಂದ್ರೆ ನಾವು ಇದನ್ನ ಇಲ್ಲಿಗೆ ಬಿಡೋ ಮಾತೇ ಇಲ್ಲ, ಅಹೋರಾತ್ರಿ ಧರಣಿ ನಡೆಸಬೇಕಾಗತ್ತೆ ಅಂತ ಇಲ್ಲಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ದಲಿತ ಸಂಘಟನೆಗಳಿಂದ. ತುಮಕೂರಿನ ಶೆಟ್ಟಿಹಳ್ಳಿ ಮುಖ್ಯ ರಸ್ತೆಯಲ್ಲಿರುವ ವಿಶಾಲಕ್ಷಮ್ಮ ಸದಾಶಿವಯ್ಯ ಸಭಾಭವನದಲ್ಲಿ ಬಾಳೆಹೊನ್ನೂರಿನ ರಂಭಾಪುರಿ ಜಗದ್ಗುರು ಡಾಕ್ಟರ್ ವೀರಸೋಮೇಶ್ವರ ರಾಜದೇಶಿ ಕೇಂದ್ರ ಶಿವಾಚಾರ್ಯ ಸ್ವಾಮೀಜಿಗಳ ಸಾನ್ನಿಧ್ಯದಲ್ಲಿ ನಾಲ್ಕು ದಿನಗಳ ಕಾಲ ಧನುರ್ಮಾಸದ ಇಷ್ಟಲಿಂಗ ಮಹಾಪೂಜೆ ನಡೆಯಲಿದೆ.
ಈ ವಿಷಯವನ್ನು ಜಗದ್ಗುರು ಪಂಚಾಚಾರ್ಯ ಸೇವಾ ಟ್ರಸ್ಟ್ ಅಧ್ಯಕ್ಷ ಟಿಆರ್ ಸದಾಶಿವಯ್ಯ ಅವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಡಿಸೆಂಬರ್ ಇಪ್ಪತ್ತಾರರಿಂದ ಇಪ್ಪತ್ತೊಂಬತ್ತರವರೆಗೂ ಇಷ್ಟಲಿಂಗ ಮಹಾಪೂಜೆ ಹಾಗೂ ಜನಜಾಗೃತಿ ಧರ್ಮ ಸಮಾರಂಭ ನಡೆಯಲಿದ್ದು, ಈ ನಾಲ್ಕು ದಿನಗಳ ಕಾಲ ಬೆಳಗ್ಗೆ ಸಾಮೂಹಿಕ ಶಿವಪೂಜೆ, ಸಂಜೆ ಧರ್ಮ ಸಮಾರಂಭ ನಡೆಯಲಿದೆ ಅಂತ ತಿಳಿಸಿದರು. ಸಿದ್ದರಬೆಟ್ಟದ ರಂಭಾಪುರಿ ಶಾಖಾ ಮಠದ ವೀರಭದ್ರ ಶಿವಾಚಾರ್ಯ ಸ್ವಾಮಿಗಳು ನೇತೃತ್ವ ವಹಿಸುವವರು. ನಾಲ್ಕು ದಿನಗಳ ವಿವಿಧ ಕಾರ್ಯಕ್ರಮಗಳು ನಡೆಯಲಿದೆ.
ಇಷ್ಟಲಿಂಗ ಮಹಾಪೂಜೆ ಮತ್ತು ಧನುರ್ಮಾಸ ಪೂಜೆಯನ್ನ, ಬೆಳಗಿನ ಪೂಜೆಯನ್ನ ಈ ವರ್ಷನೂ ಸಹ ಎಲ್ಲಾ ವರ್ಷದಂತೆ ಈ ವರ್ಷನೂ ಸಹ ನಡೆಸ್ಕೊಂಡು ಬರೋದಕ್ಕೆ ನಮ್ಮ ಟ್ರಸ್ಟಿನ ಎಲ್ಲ ಟ್ರಸ್ಟಿಗಳು ಸೇರ್ಕೊಂಡು ಒಂದು ಇದನ್ನ ಮಾಡ್ಕೊಂಡು ಅವ್ರನ್ನ ಈ ಒಂದು ಇಪ್ಪತ್ತಾರು ಮತ್ತು ಇಪ್ಪತ್ತಾರು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೊಂಬತ್ತು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು ಒಟ್ಟು ನಾಲ್ಕು ದಿವಸ ಇದು ಸದಾಶಿವ ವಿಶಾಲಕ್ಷ್ಮ ಚೌಟ್ರಿನಲ್ಲಿ ಬೆಳಗ್ಗೆ ಬೆಳಗ್ಗೆ ಹೊತ್ತು ಇಷ್ಟಲಿಂಗ ಮಹಾಪೂಜೆ ಮತ್ತೆ ಸಾಯಂಕಾಲ ಆರೂವರೆಯಿಂದ ಇದು ಜನಜಾಗೃತಿ ಸಮಾರಂಭ ಮತ್ತು ಧರ್ಮ ಸಮಾರಂಭ ಏರ್ಪಡಿಸುತ್ತೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಮೊದಲನೇ ದಿವಸ ಉದ್ಘಾಟನೆಗೆ ನಮ್ಮ ಬೆಂಗಳೂರಿನ ಗ್ರಾಮಾಂತರ ಎಂ ಪಿಗಳಾದಂತಹ ಡಾಕ್ಟರ್ ಮಂಜುನಾಥ್ ಅವರು ಬರ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಮಾಜಿ ಲೋಕಸಭಾ ಸದಸ್ಯರಾದಂತಹ ಜಿ ಎಸ್ ಬಸವರಾಜ್ ಅವರು ಇರ್ತಾರೆ. ಆಮೇಲೆ ಅಖಿಲ ಭಾರತ ವೀರಶೈವ ಮಹಾಸಭಾದ ನಮ್ಮ ತುಮಕೂರು ಜಿಲ್ಲಾ ಘಟಕದ ಅಧ್ಯಕ್ಷರಾದಂತಹ ಡಾಕ್ಟರ್ ಪರಮೇಶ್ವರ್ ಅವರು ಸಹ ಇರ್ತಾರೆ. ಹಾಗೂ ಇನ್ನು ಮುಂತಾದ ಸುಮಾರು ಎಲ್ಲ ಮುಖ್ಯ ಅತಿಥಿಗಳು ಸಹ ಡಾಕ್ಟರ್ ಹುಲಿನಾಯ್ಕರ್ ಇರ್ಬೋದು, ಆಮೇಲೆ ನಮ್ಮ ರುದ್ರಪ್ಪನವರು ಇರ್ಬೋದು, ಟಿ ಬಿ ಶೇಖರ್ ಅವರು ವೀರಶೈವ ಸಮಾಜದ ಅಧ್ಯಕ್ಷರಾದಂತಹ ಟಿ ಬಿ ಶೇಖರ್ ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಇರ್ತಾರೆ. ಅದೇ ರೀತಿ ಎಲ್ಲ ತುಮಕೂರು ಜಿಲ್ಲೆಯ ಎಲ್ಲ ಸ್ವಾಮೀಜಿಗಳು ಸ್ವಾಮೀಜಿಗಳು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸುಮಾರು ನಾಲ್ಕು ದಿವಸಗಳ ಕಾರ್ಯಕ್ರಮ. ಬೆಳಗಿನ ಹೊತ್ತು ಇಷ್ಟಲಿಂಗ ಮಹಾಪೂಜೆ ಮತ್ತು ಸಾಯಂಕಾಲ ಧರ್ಮ ಸಂದೇಶ ಕಾರ್ಯಕ್ರಮ ಇರ್ತದೆ. ಅದೇ ರೀತಿ ಇಪ್ಪತ್ತೇಳನೇ ತಾರೀಕು ಸಹ ಈ ಒಂದು ಕಾರ್ಯಕ್ರಮ ಇರುತ್ತೆ. ಅದಕ್ಕೆ ನಮ್ಮ ಉಪನ್ಯಾಸಕ್ಕೆ ಎ ಎಸ್ ವಾಲಿ ಅವರು, ಸಾಹಿತ್ಯ ಸಂಶೋಧಕರು ಅವರು ಬರ್ತಾ ಇದ್ದಾರೆ. ತುಮಕೂರಿನ ಜನಪ್ರಿಯ ಶಾಸಕರಾದಂತಹ ಜ್ಯೋತಿ ಗಣೇಶರವರು ಹಾಗೂ ನಮ್ಮ ಹುಲಿನಾಯ ಇದು ಅಂಬಿಕಾ ಹುಲಿಕ ಹುಲಿನಾಯಕರವರು ಹಾಗೂ ಬೆಂಗಳೂರಿನ ಮಾಜಿ ಜಿಲ್ಲಾ ಪಂಚಾಯತ್ ಅಧ್ಯಕ್ಷರಾದಂತಹ ಮರಿಸ್ವಾಮಿ ಅವರು, ಟಿ ಸಿ ವೈಲೇಶ್ ಅವರು, ಜಿ ಇದು ಹುಲಿಕುಂಟೆ ಮಠ ಅವರು ಸಹ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿ ಇಪ್ಪತ್ತೆಂಟು ಹನ್ನೆರಡು ಇಪ್ಪತ್ನಾಲ್ಕರಂದು ಶನಿವಾರ ಶನಿವಾರ ಅದು ಅವತ್ತಿನ ದಿವಸ ನಮ್ಮ ಈ ಒಂದು ಉಪನ್ಯಾಸ ಕಾರ್ಯಕ್ರಮವನ್ನು ಚಿಕ್ಕಾಜಿ ಮಠದ ವೀರಭದ್ರಯ್ಯನವರು ಸಂಶೋಧಕರು ಬಳ್ಳಾರಿ.
ಸುದ್ದಿಗೋಷ್ಠಿಯಲ್ಲಿ ಕಾರ್ಯದರ್ಶಿ ಎಚ್ ಎಸ್ ಬಸ್ಮಾಂಗಿ ರುದ್ರಯ್ಯ, ಸಹ ಕಾರ್ಯದರ್ಶಿ ಜಿಎಸ್ ಸಿದ್ದರಾಜು ಸೇರಿದಂತೆ ಪದಾಧಿಕಾರಿಗಳು ಪಾಲ್ಗೊಂಡಿದ್ದರು. ಕ್ಯಾಮರಾಮನ್ ಚೇತನ್ ಜೊತೆ Maruti Prasad, Amoggh T V, Tumakuru.
Doctor B R Ambedkar ಅವರನ್ನ ಅವಮಾನಿಸಿದಂತಹ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ಕೂಡಲೇ ರಾಜೀನಾಮೆ ನೀಡಬೇಕು, ಜೊತೆಗೆ ಸಾರ್ವಜನಿಕರಲ್ಲಿ ನೀವು ಕ್ಷಮೆ ಯಾಚಿಸಬೇಕು ಅಂತ ಎಸ್ಡಿಪಿಐ ಮುಖಂಡರು ಒಕ್ಕೊರಲಿನಿಂದ ಆಗ್ರಹಿಸಿದ್ದಾರೆ.
ತುಮಕೂರಿನ ಟೌನ್ಹಾಲ್ ವೃತ್ತದಲ್ಲಿ ಎಸ್ಡಿಪಿಐ ಜಿಲ್ಲಾ ಘಟಕದ ವತಿಯಿಂದ ಗೃಹ ಸಚಿವ ಅಮಿತ್ ಶಾ ಅವರ ವಿರುದ್ಧ ಪ್ರತಿಭಟನೆ ನಡೆಸಿ ಅಂಬೇಡ್ಕರ್ ಅವರನ್ನ ಅವಮಾನಿಸಿದ್ದಕ್ಕಾಗಿ ಕೂಡಲೇ ರಾಜೀನಾಮೆ ನೀಡಬೇಕು ಅಂತ ಆಗ್ರಹಿಸಿದರು. ಅಮಿತ್ ಶಾ ಅವರು ಅಂಬೇಡ್ಕರ್ ವಿರುದ್ಧ ಹಗುರವಾಗಿ ಮಾತನಾಡುವ ಮೂಲಕ ದೇಶದ ಸಂವಿಧಾನಕ್ಕೆ ಅಪಮಾನ ಮಾಡಿದ್ದಾರೆ ಅಂತ ಮುಖಂಡ ಪಿಎನ್ ರಾಮಯ್ಯ ತೀವ್ರವಾಗಿ ಆಕ್ರೋಶ ವ್ಯಕ್ತಪಡಿಸಿದರು.
ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಆಗ್ರಹವನ್ನು ಮಾಡ್ತಾರೆ. ಪ್ರತಿಭಟನೆ, ಧರಣಿ, ಹೋರಾಟ ಬಂದ್ಗಳು ಸಹ ಪ್ರಾರಂಭ. ನಾನೀ ಸಂದರ್ಭದ ಹೇಳಕ್ ಬಯಸುತ್ತೇನೆಂದ್ರೆ, ನಾವು ಮುಖ್ಯವಾಗಿ ಬಿಜೆಪಿ ಪಕ್ಷ ಯಾವತ್ತೂ ಅಧಿಕಾರಕ್ಕೆ ಬಂತು, ಯಾವತ್ತು ಬಂತು ಅವತ್ತೇ ಹೇಳಿದ್ರು ಅವರು, ನಾವು ಬಂದಿರೋದೇ ಸಂವಿಧಾನ ತೆಗೆಯೋದಕ್ಕೆ, ನಾವು ಬಂದಿರೋದೇ ಸಂವಿಧಾನ ತಿದ್ದುಪಡಿಯೋದಕ್ಕೆ, ನಾವು ಬಂದಿರೋದೇ ನಾವು ಈ ದೇಶದ ಕಾನೂನುಗಳನ್ನ ಅಲ್ಪಸಂಖ್ಯಾತರು, ದಲಿತರು, ಹಿಂದುಳಿದ ವರ್ಗದ ಕಾನೂನುಗಳು ತಿದ್ದುಪಡಿ ಮಾಡೋದಕ್ಕೆ ಅಂತ ಹೇಳಿದ್ರು. ಹಾಗಾಗಿ ಮತ್ತೆ ಹೇಳಿದ್ರು, ನಾವು ಅಂಬೇಡ್ಕರ್ ವಿರೋಧಿಗಳು. ಇವ್ರು ಬಂದಾಗಲಿಂದ, ಬಿಜೆಪಿ ಪಕ್ಷ ಬಂದಾಗಲಿಂದ ನೀವೆಲ್ಲ ನೋಡ್ಬೋದು, ಅಂಬೇಡ್ಕರ್ ಪ್ರತಿಮೆಗಳು ಎಲ್ಲ ಕಡೆ ಹೊಡೆದಾಕ್ತಾವ್ರೆ. ಬಹಿರಂಗವಾಗಿ ಅಂಬೇಡ್ಕರ್ ಸಂವಿಧಾನದ ಪ್ರತಿ ಸುಟ್ಟಾಕವ್ರೆ, ಅಂಬೇಡ್ಕರ್ಗೆ ಅವಮಾನ ಮಾಡ್ತಾವ್ರೆ. ಆದ್ರೂ ಬಿಜೆಪಿ ಪಕ್ಷದವ್ರು ಯಾರ ಮೇಲೂ ಕ್ರಮ ತಗೊಂಡಿಲ್ಲ. ಈ ದೇಶದ ಪ್ರಧಾನಿ ಹೇಳ್ತಾರೆ, ನಾವು ಸಂವಿಧಾನ ಬದ್ಧವಾಗಿದ್ದೀವಿ, ಸಂವಿಧಾನದ ಪರವಾಗಿದ್ದೀವಿ, ಯಾರು ಏನ್ ಮಾಡಿದ್ರು ನಾವು ಸಂವಿಧಾನ ವಿರೋಧಿಸಲ್ಲ ಅಂತ ಹೇಳಿದ್ರು. ಆದ್ರೆ ನಿಮಗೆ ನಿಜವಾಗ್ಲೂ ಈ ದೇಶದ ಸಂವಿಧಾನದ ಬಗ್ಗೆ ಗೌರವ ಇದ್ರೆ ಕೂಡಲೇ ಅಮಿತ್ ಶಾವನ್ನ ಸಚಿವ ಕೇಂದ್ರ ಸಚಿವ ಸ್ಥಾನದಿಂದ ವಜಾ ಮಾಡಬೇಕು. ಇಲ್ಲಾಂದ್ರೆ ನಿಮಗೆ ಸಂವಿಧಾನದಲ್ಲಿ ಇದು ನಂಬಿಕೆ ಇಲ್ಲ.
ಈ ಪ್ರತಿಭಟನೆಯಲ್ಲಿ ಎಸ್ಡಿಪಿಐ ರಾಜ್ಯಾಧ್ಯಕ್ಷ ಅಬ್ದುಲ್ ಮಜೀದ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಶಫಿವುಲ್ಲಾ ಖಾನ್, ಮಖ್ತರ್ ಅಹಮದ್, ಮೊಹಮ್ಮದ್ ಅಲ್ತಾಫ್ ಅಹಮದ್, ನರಸಿಂಹಮೂರ್ತಿ ಸೇರಿದಂತೆ ಹಲವಾರು ಮುಖಂಡರುಗಳು ಪ್ರತಿಭಟನೆಯಲ್ಲಿ ಪಾಲ್ಗೊಂಡು ಕೇಂದ್ರ ಗೃಹ ಸಚಿವರ ವಿರುದ್ಧ ಘೋಷಣೆಗಳನ್ನು ಕೂಗಿದ್ರು. ಕ್ಯಾಮರಾಮನ್ ಚೇತನ್ ಜೊತೆ ಮಾರುತಿ ಪ್ರಸಾದ್, ಅಮೋಘ್ ಟಿವಿ, ತುಮಕೂರು.
ಬೆಳಗಾವಿ ಜಿಲ್ಲೆಯ ಯರಗಟ್ಟಿ ಪಟ್ಟಣ ಹೊರವಲಯದ ಜಮೀನಿನಲ್ಲಿ ಟ್ರ್ಯಾಕ್ಟರ್ ಹರಿಸಿ ಒಡ ಹುಟ್ಟಿದ ತಮ್ಮನನ್ನೇ ಭೀಕರವಾಗಿ ಕೊಲೆಗೈದಿರುವಂತಹ ಘಟನೆ ನಡೆದಿದೆ.
ಗೋಪಾಲ ಬಾವಿಹಾಳ ಹತ್ಯೆಯಾದ ದುರ್ದೈವಿಯಾಗಿದ್ದು, ಮಾರುತಿ ಬಾವಿಹಾಳ ಕೊಲೆ ಮಾಡಿದ ಆರೋಪಿಯಾಗಿದ್ದು, ಆಸ್ತಿ ವಿವಾದ, ಕುಡಿತದ ಚಟ, ಕಿರುಕುಳಕ್ಕೆ ಬೇಸತ್ತು ಅಣ್ಣ ಸಹೋದರನ ಭೀಕರ ಹತ್ಯೆ ನಡೆಸಿದ್ದಾನೆ. ನಿತ್ಯ ಮದ್ಯ ಸೇವಿಸಿ ಬಂದು ಪಿತ್ರಾರ್ಜಿತ ಆಸ್ತಿ ಅನುಭವಿಸಲು ನಿಮಗೆ ಬಿಡಲ್ಲ ಅಂತ ಗೋಪಾಲ ಕಿರಿಕಿರಿ ಮಾಡ್ತಿದ್ದ ಎನ್ನಲಾಗಿದೆ. ಮೃತ ಗೋಪಾಲ್ ಅವರ ಪಾಲಿಗೆ ಬಂದಿದ್ದ ಟ್ರ್ಯಾಕ್ಟರ್ ಹೆಂಡತಿ ಮನೆಯಲ್ಲಿ ಇಟ್ಟಿದ್ದಕ್ಕೆ ಗಲಾಟೆ ಆಗಿತ್ತು. ನಾನು ದುಡಿದಿರೋದನ್ನ ಹಾಳು ಮಾಡ್ತಿರುವೆ ಅಂತ ಆಗಾಗ್ಗೆ ಇಬ್ಬರು ಸಹೋದರರ ನಡುವೆ ಜಗಳ ಗಲಾಟೆ ಆಗ್ತಾ ಇತ್ತು. ಕುಡಿತದ ದಾಸನಾಗಿದ್ದ ಗೋಪಾಲ ಮನೆಯವರಿಗೂ ಬೇಡವಾಗಿದ್ದ. ಟ್ರ್ಯಾಕ್ಟರ್ ವಿಚಾರಕ್ಕೆ ಇಬ್ಬರು ಸಹೋದರರ ಮಧ್ಯೆ ನಡೆದ ಗಲಾಟೆ ವಿಕೋಪಕ್ಕೆ ತಿರುಗಿ ತಮ್ಮನನ್ನ ಕೊಲೆ ಮಾಡಲೆಂದೇ ಮಾರುತಿ ಹೊಂಚೆ ಹಾಕಿಕೊಳ್ತಿದ್ದ. ಯರಗಟ್ಟಿ ಹೊರವಲಯದ ಬುದಿಕೊಪ್ಪ ರಸ್ತೆಯಲ್ಲಿ ಗೋಪಾಲ ಬೈಕ್ನಲ್ಲಿ ಬರುವಾಗ ಟ್ರ್ಯಾಕ್ಟರ್ ಹಾಯಿಸಿದ್ದಾನೆ. ಮುರುಗೋಡ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.
ಹಾಂ, ಟ್ರ್ಯಾಕ್ಟರ್ ಹೋಗೋದ ರಸ್ತಾ ಮಗ್ಲ ಬಾಜು ಐತೆ ಸರ್. ಇವನ್ ಹೊಲ್ದಾಗ ಹೊಡ್ತು ನನ್ನ ಸರ್ ಅವ್ನು ಟ್ರ್ಯಾಕ್ಟರ್ ಅವ್ರ ಹೊಲ್ದಾಗ.
ಅದ ಈಗ ನಾವು ಬಂದ್ವಿ ಜಾಗಕ್ಕ, ಬಟ್ ಇವ್ ಡೆತ್ ಆದವನ ಹೆಸರು ಏನ?
ಹ್ಞೂ ಸರ್.
ಗೋಪಾಲ್ ಅಲ್ಲ? ಇವ ಹೊಡೆದವ ಮಾರುತಿ.
ಹ್ಞೂ ಸರ್.
ಓಕೆ, ಇವ ಗೋಪಾಲ್ ಯಾಕಡೆಯಿಂದ ಬಂದಂತ?
ಹ್ಞೂ ಸರ್.
ಇವ ಯಾಕಡೆಯಿಂದ ಬಂದನು?
ಇಲ್ಲ, ಆ ರಸ್ತಾದ ಬಾಜುಕ ಹೊಲ ಐತೆ ಸರ್. ಅವ್ರ ಹೊಲ್ದಾಗ ನೀರು ಬಿಟ್ಟಾನು ಅಲ್ಲಿ ಇದು ಮಾಡ್ಯಾನ ಸರ್ ಬಾಜುಕ್ ಬಾ.
ಟ್ರ್ಯಾಕ್ಟರ್ ಮತ್ತೆ ಯಾಕೆ ಹಾಕಿದಂತ?
ಹ್ಞೂ.
ಇದಿಷ್ಟು ಸುದ್ದಿಗಳು ನೋಡ್ತಾ ಇರಿ ಅಮೋಘ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.
ತುಮಕೂರಿನ ನಂಬರ್ ಒನ್ ಶೋರೂಮ್ ಹೊನ್ನಸಿರಿ ಮಹೀಂದ್ರ ವತಿಯಿಂದ ಸಮಸ್ತ ಜನತೆಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಕಮರ್ಷಿಯಲ್ ಮತ್ತು ಪರ್ಸನಲ್ ವಾಹನಗಳಿಗೆಂದೇ ಹೆಸರುವಾಸಿಯಾಗಿರುವ ಮಹೀಂದ್ರ ಕಾರ್ ಮತ್ತು ಮಹೀಂದ್ರ ಕಮರ್ಷಿಯಲ್ ವೆಹಿಕಲ್ಗಳ ಏಕೈಕ ಅಧಿಕೃತ ಮಾರಾಟಗಾರರು ನಮ್ಮಲ್ಲಿ ವಾಹನ ಸಾಲ ಮತ್ತು ಎಕ್ಸ್ಚೇಂಜ್ಗಾಗಿ ಸದಾ ಲಭ್ಯವಿರುತ್ತದೆ. ಅತ್ಯಾಕರ್ಷಕ ಸಾಲ ಮತ್ತು ವಿವಿಧ ಸೌಲಭ್ಯಗಳೊಂದಿಗೆ ಕನಸಿನ ವಾಹನ ನಿಮ್ಮದಾಗಿಸಿಕೊಳ್ಳಬೇಕಾದಲ್ಲಿ ಇಂದೇ ಭೇಟಿ ಕೊಡಿ ಮಹೀಂದ್ರ ಕಾರ್ ಶೋರೂಮ್. ಸ್ಥಳ Honnasiri Mahindra, unit of H D motor, Maralur ring road, Tumakuru five seven two one zero five. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine one four eight one five double six five three.
ಮದುವೆ ಇತರೆ ಸಮಾರಂಭಗಳಿಗೆ ಕಲ್ಯಾಣ ಮಂಟಪ ಹುಡುಕುತ್ತಿದ್ದೀರಾ? ಚಿಂತೆ ಬಿಡಿ, ಇಲ್ಲಿದೆ ನೋಡಿ. ತುಮಕೂರು ಜಿಲ್ಲೆಯಲ್ಲಿ ಪ್ರಥಮ three hills palace function hall ರಾಷ್ಟ್ರೀಯ ಹೆದ್ದಾರಿ ಪಕ್ಕದಲ್ಲೇ ಇದ್ದು ಬಸ್ ವ್ಯವಸ್ಥೆಗೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ನಮ್ಮ ಪ್ಯಾಲೇಸ್ ಸುಸಜ್ಜಿತವಾದ ಪಾರ್ಕಿಂಗ್, ಈಜುಕೊಳ, ಪಾರ್ಟಿ ಹಾಲ್, ಊಟದ ಕೊಠಡಿ, ಮದುವೆ ಜೋಡಿಗಳಿಗೆ ಹಂಚಿನ ಮನೆ, ಎಲ್ಇಡಿ ಲೈಟಿಂಗ್ ಸೌಲಭ್ಯ ಮತ್ತು ನವ ಜೋಡಿಗಳ ಫೋಟೋ ಶೂಟ್ ಮಾಡಿಸಲು ವಿಧ ವಿಧವಾದ ಲೈಟಿಂಗ್ಸ್ ಮಾಡಲಾಗಿದೆ.
ನಮ್ಮಲ್ಲಿ ಮದುವೆ, ನಾಮಕರಣ, ಆರತಕ್ಷತೆ ಮತ್ತು ನಿಶ್ಚಿತಾರ್ಥ ಇತರೆ ಶುಭ ಸಮಾರಂಭಗಳಿಗೆ ಭೇಟಿ ಕೊಡಿ.
Three Hills Palace function hall.
Proprietor Devaraju. Three Hills Palace function hall, Yakshikatte, ಬೆಟ್ಟದ gate, Kibbanahalli hobli. Mobile number nine three eight zero seven double four one six one, nine double four eight five two nine double zero five.
ಪ್ರಕಟಣೆ. ಕಾಣೆಯಾಗಿದ್ದಾರೆ. ಸುಮಾರು ಮೂವತ್ತು ವರ್ಷ ವಯಸ್ಸಿನ, ಗೋಧಿ ಬಣ್ಣ, ಸಾಧಾರಣ ಮೈಕಟ್ಟು, ಆರು ಅಡಿ ಎತ್ತರ ರವಿಕುಮಾರ್ ಕೆ ಡಿಸೆಂಬರ್ ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಂಜೆ ಏಳು ಮೂವತ್ತಕ್ಕೆ ತುಮಕೂರಿನ koratagere ಟೌನ್ ಗೊಂದಿಹಳ್ಳಿ ರಸ್ತೆಯಿಂದ ಕಾಣೆಯಾಗಿದ್ದಾರೆ. ಕಾಣೆಯಾದ ದಿನ ಕಂದು ಬಣ್ಣದ ಟಿ ಶರ್ಟ್ ಮತ್ತು ಸಿಮೆಂಟ್ ಬಣ್ಣದ ಪ್ಯಾಂಟ್ ಧರಿಸಿರುತ್ತಾರೆ. ಇವರಿಗೆ ಕನ್ನಡ ಭಾಷೆ ಮಾತ್ರ ಓದಲು, ಬರೆಯಲು ಮತ್ತು ಮಾತನಾಡಲು ಬರುತ್ತದೆ. ಭಾವಚಿತ್ರದಲ್ಲಿ ಕಾಣುವ ವ್ಯಕ್ತಿಯ ಕುರಿತು ಮಾಹಿತಿ ಸಿಕ್ಕಿದಲ್ಲಿ ಕೂಡಲೇ ಸಂಪರ್ಕಿಸಿ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ಆರು ಐದು ಒಂದು ಒಂಬತ್ತು ಎರಡು, ಎಂಟು ಸೊನ್ನೆ ಏಳು ಮೂರು ಒಂಬತ್ತು ಎಂಟು ಐದು ಒಂದು ಮೂರು ಎಂಟು, ಒಂಬತ್ತು ಏಳು ನಾಲ್ಕು ಒಂದು.